ಶ್ರೀವೈಷ್ಣವ ಬಂಧುಗಳಿಗೆ ಸಿಹಿ ಸುದ್ದಿ! ಅಖಿಲ ಕರ್ನಾಟಕ ಶ್ರೀವೈಷ್ಣವ ಮಹಾಸಭಾ ವತಿಯಿಂದ ಶ್ರೀ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿಗಳ ದಿವ್ಯ ಆಶೀರ್ವಾದದಿಂದ ಶ್ರೀವೈಷ್ಣವ ಬಂಧುಗಳ ಹಿತಕ್ಕಾಗಿ ಸುಮಾರು ಐದು ಎಕರೆ ಸ್ವಂತ ಜಾಗವನ್ನು ಖರೀದಿಸಲು ಆಯೋಜನೆ ರೂಪಿಸಲಾಗಿದೆ. ಈ ಪವಿತ್ರ ಭೂಮಿಯಲ್ಲಿ ಭವ್ಯ ಭವನ ಹಾಗೂ ಅನೇಕ ಸೌಲಭ್ಯಗಳನ್ನು ನಿರ್ಮಿಸುವ ಕಾರ್ಯಕ್ಕೆ ಜೀಯರ್ ಸ್ವಾಮಿಗಳ ಅನುಮೋದನೆ ದೊರೆತಿದ್ದು, ಕಾರ್ಯವು ವೇಗವಾಗಿ ಪ್ರಾರಂಭವಾಗಲಿದೆ. ಈ ಮಹತ್ತರ ಯೋಜನೆಯನ್ನು ಒಂದೇ ವರ್ಷದೊಳಗೆ ಸಂಪೂರ್ಣಗೊಳಿಸುವ ಜವಾಬ್ದಾರಿಯನ್ನು ಶ್ರೀ ವೆಂಕಟೇಶ್ ಮೂರ್ತಿಯವರು ವಹಿಸಿಕೊಂಡಿದ್ದಾರೆ. ಮಹಾಸಭಾದ ಅಧ್ಯಕ್ಷರಾದ ಶ್ರೀ ರವಿನರಸಿಂಹನ್ ಹಾಗೂ ಸಭಾದ ಎಲ್ಲಾ ಸದಸ್ಯರು ಈ ಕಾರ್ಯಕ್ಕಾಗಿ ಕಾಯ, ವಾಚ, ಮನಸಾ ಶ್ರಮಿಸುವುದಾಗಿ ಸಂಕಲ್ಪ ಮಾಡಿದ್ದಾರೆ. ಈ ಯೋಜನೆಯ ಮುಂದಿನ ಮಹತ್ವದ ಮಾಹಿತಿ ಈ ತಿಂಗಳ ಎಂಟನೇ ತಾರೀಖಿನಂದು ಪ್ರಕಟಿಸಲಾಗುವುದು ಎಂದು ತಿಳಿಸಿದ್ದಾರೆ. ಶ್ರೀವೈಷ್ಣವ ಪರಂಪರೆಯ ಏಕತೆ ಮತ್ತು ಪ್ರಗತಿಗಾಗಿ ಎಲ್ಲರೂ ಕೈ ಜೋಡಿಸೋಣ. ಶ್ರೀಮತೆ ರಾಮಾನುಜಾಯ ನಮಃ.
ಶ್ರೀಮತೆ ರಾಮಾನುಜಾಯ ನಮಃ. ಇವತ್ತು ಆಲ್ಮೋಸ್ಟ್ ಒನ್ ವೀಕ್ ಬ್ಯಾಕ್ ಒಂದು ಮೀಟಿಂಗ್ ಎಲ್ಲ ಸೇರಿ ಒಂದು ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಸಭೆಗೆ ತಂದೆ ಆದಂಥ ಒಂದು ಜಾಗ ಮತ್ತು ಒಂದು ಪ್ರಾಜೆಕ್ಟ್ನ ಮಾಡಬೇಕು ಅಂತೇಳಿ ಒಂದು ನಿರ್ಧಾರ ಆಗಿತ್ತು. ಅದೇ ಇದರಲ್ಲಿ ನಿಟ್ಟಿನಲ್ಲಿ ಇವತ್ತು ಕೂಡ ಒಂದು ಕೋರ್ ಕಮಿಟಿ ಮೀಟಿಂಗ್ ಕರೆದಿದ್ವಿ. ಆ ಕೋರ್ ಕಮಿಟಿ ಮೀಟಿಂಗಲ್ಲಿ ಇಷ್ಟು ಜನ ಭಾಗವಹಿಸಿದರು. ಎಲ್ಲರದು ಪಾಸಿಟಿವ್ ಆಗಿ ಅವರ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಎಲ್ಲರೂ ಈ ಕಾರ್ಯಕ್ರಮ ಚೆನ್ನಾಗಿದೆ, ಇದನ್ನು ನಾವು ನಿಂತ್ಕೊಂಡು ಇದನ್ನು ಮಾಡ್ತೀವಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಮತ್ತು ನಿರ್ಧಾರವನ್ನು ಮಾಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಶ್ರೀ ಶ್ರೀ ಯದುಗಿರಿ ಯತಿರಾಜ ರಾಮಾನುಜ ಜೀಯರ್ ಸ್ವಾಮಿಗಳ ಪರಿಪೂರ್ಣವಾದಂಥ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ಒಂದು ವರ್ಷ ಪರಿಮಿತಿನಲ್ಲಿ ಈ ಕೆಲಸವನ್ನು ಮಾಡ್ತೀವಿ ಅಂತೇಳಿ ನಾವೆಲ್ಲ ಒಂದು ಕಾಯ ವಾಚ ಮನಸ ಒಂದು ಸಂಕಲ್ಪ ಮಾಡಿದ್ದೀವಿ. ಭಗವಂತ ಇಚ್ಛೆಯಿಂದ ಮತ್ತು ರಾಮಾನುಜರ ಕೃಪೆಯಿಂದ ಈ ಕಾರ್ಯಕ್ರಮ ನೆರವೇರಿ ಒಂದು ವರ್ಷದಲ್ಲಿ ಇನಾಗ್ರೇಷನ್ ಆಗುತ್ತೆ ಅನ್ನೋ ಒಂದು ದೃಢ ಸಂಕಲ್ಪ ಮತ್ತು ನಿರ್ಧಾರವನ್ನು ಈ ಸಂದರ್ಭದಲ್ಲಿ ತೆಗೆದುಕೊಂಡಿದ್ದೀವಿ. ಶ್ರೀಮತೇ ರಾಮಾನುಜಾಯ ನಮಃ. ಎಲ್ಲ ನನ್ನ ಶ್ರೀ ವೈಷ್ಣವ ಬಂಧುಗಳಲ್ಲಿ ಒಂದು ಕಳಕಳಿಯ ಮನವಿ ಏನಂತಂದರೆ, ಈ ಕಾರ್ಯಕ್ರಮಕ್ಕೆ ನೀವೆಲ್ಲ ತನು ಮನ ಧನ ಸಹಕಾರ ಕೊಟ್ಟು ನಿಮ್ಮದೇ ಆಶ್ರಮ ಅಂತ ಭಾವನೆ ಇಟ್ಕೊಂಡು ನೀವು ಸಹಕಾರ ಕೊಡ್ತೀರಾ ಅಂತ ಅಂತಕ್ಕಂಥ ಒಂದು ನಂಬಿಕೆಯನ್ನು ನಿಮ್ಮ ಮೇಲೆಲ್ಲ ಇಟ್ಟಿರ್ತೀವಿ.
Srivaishnava Samagama.
ಶ್ರೀಮತೆ ರಾಮಾನುಜಾಯ ನಮಃ.